ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಲ್ಪ ಮುಂಚಿತವಾಗಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವರಾತ್ರಿಗೆ ಎಂದಿನಂತೆ ಅದರ ಸಾಂಪ್ರದಾಯಿಕವಾಗಿರುವಂತಹ ತಿನಿಸು, ಶಿವನಿಗೆ ತುಂಬ ಇಷ್ಟವಾಗಿರುವಂತಹ ನೈವೇದ್ಯ ತಂಬಿಟ್ಟಿನ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈಗಾಗಲೇ ತಂಬಿಟ್ಟಿನ ರೆಸಿಪಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಆದರೆ ಈ ಸಲ ತುಂಬ ಸರಳವಾದ ವಿಧಾನದಲ್ಲಿ ಕಡಿಮೆ ಸಮಯದಲ್ಲಿ ಹೇಗೆ ತಂಬಿಟ್ಟನ್ನು ಮಾಡ್ಕೋಬೋದು ಅನ್ನುವಂಥ ಒಂದು ರೆಸಿಪಿ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಸ್ಮೂತಾಗಿದೆ ಅಂದರೆ ನೀವು ಆರಾಮ್ಸೆ ಅದನ್ನು ಬ್ರೇಕ್ ಮಾಡ್ಬೋದು. ಅಂದರೆ ಸ್ವಲ್ಪ ದಿನಗಳಾದಮೇಲೆ ಸ್ವಲ್ಪ ಗಟ್ಟಿಯಾಗತ್ತೆ. ಆದರೂ ತುಂಬಾ ಕಡಲೆ ಬೀಜ, ಎಳ್ಳು, ಕೊಬ್ಬರಿ ಎಲ್ಲನೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಸಹ ಇಷ್ಟೇ ರುಚಿಕರವಾಗಿ ಹಾಗೆಯೇ ಸಾಂಪ್ರದಾಯಿಕವಾಗಿ ಶಿವನಿಗೆ ಈ ಬಾರಿ ತಂಬಿಟ್ಟನ್ನು ಮಾಡ್ಕೋಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆದರೆ ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂತಹ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಶಿವರಾತ್ರಿ ಹಬ್ಬಕ್ಕೆ ತಂಬಿಟ್ಟನ್ನು ತುಂಬ ಸರಳವಾದಂತಹ ವಿಧಾನದಲ್ಲಿ ಹಿಟ್ಟುಗಳನ್ನ ಬಳಸಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಈಗ ನಾವು ತಂಬಿಟ್ಟಿನ ಪ್ರಕ್ರಿಯೆನ ಮಾಡ್ಕೊಳ್ಳೋಣ. ಸ್ವಲ್ಪ ಅಗ್ಲ ಆಗಿರೋ ಅಂತಹ ಪಾತ್ರೆನ ಸ್ಟವ್ನ ಹಚ್ಚಿ ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ಆ ಹಿಟ್ಟುಗಳನ್ನ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅಕ್ಕಿಯನ್ನೇ ಹುರಿದು ಮಾಡೋ ಅಂಥ ತಂಬಿಟ್ಟನ್ನು ನಾನು ಲಾಸ್ಟ್ ಇಯರೇ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೆ ಆ ವಿಧಾನನೇ ಬೇಕು ಅಂದರೆ ಆ ಕೂಡ ನೋಡ್ಕೋಬೋದು. ಇದು ಇನ್ನೂ ಸರಳವಾದಂತಹ ವಿಧಾನ, ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಈ ಹಿಟ್ಟುಗಳನ್ನ ಹುರ್ಕೊಳ್ಳೋದಕ್ಕೆ ಸ್ವಲ್ಪ ತುಪ್ಪನ ಬಳಸ್ಕೊಳ್ತೀನಿ. ಸುಮಾರು ಒಂದು 3ರಿಂದ 4 ಚಮಚದಷ್ಟು ತುಪ್ಪನ ಹಾಕ್ತೀನಿ. ತುಪ್ಪ ಹಾಕಿ ಹುರಿಯೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬಾಣಲಿ ಆಲ್ರೆಡಿ ಬಿಸಿಯಾಗಿದೆ. ತುಪ್ಪ ಎಲ್ಲ ಸ್ವಲ್ಪ ನೋಡಿ ಕರಗ್ತಾ ಇದೆ. ಈಗ ಇದಕ್ಕೆ ನಾನು ಸುಮಾರು 1 kgಯಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ನಾನಿವತ್ತು 1.5 kg ಒಟ್ಟಾರೆ ಹಿಟ್ಟುಗಳಲ್ಲಿ ತಂಬಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ 1 kgಯಷ್ಟು ಅಕ್ಕಿ ಹಿಟ್ಟನ್ನ ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. 1 kg ಅಕ್ಕಿ ಹಿಟ್ಟು ಹಾಕ್ಕೊಂಡಾಗ ಅದ್ರ ಜೊತೆಗೆ ಒಂದು 1/4 kgಯಷ್ಟು ಇದು ಗೋಧಿ ಹಿಟ್ಟಿದೆ. ಒಂದು 1/4 kgಯಷ್ಟು ಚೆನ್ನಾಗಿ ಜಲ್ಸ್ಕೊಂಡಿರುವಂತಹ ಗೋಧಿ ಹಿಟ್ಟು ಸೇರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡನ್ನೂ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ. ಇವೆರಡು ಒಂದು ಸ್ವಲ್ಪ ಆ ತುಪ್ಪದ ಜೊತೆಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಬಿಸಿ ಆಗಲಿ. ಹಿಟ್ಟೆಲ್ಲ ಚೆನ್ನಾಗಿ ಒಳ್ಳೆ ಪರಿಮಳ ಬರ್ತಾ ಇದೆ, ಘಮ ಘಮ ಅಂತ ಇದೆ. ತುಪ್ಪದ ವಾಸನೆ ಆ ಹಿಟ್ಟುಗಳ ಜೊತೆ ಬೆರೆತು ತುಂಬ ಚೆನ್ನಾಗಿ ಬರ್ತಾ ಇದೆ. ಚೆನ್ನಾಗಿ ಬಿಸಿ ಆಗಿದೆ. ಸ್ವಲ್ಪ ಈ ಥರ ಚೆನ್ನಾಗಿ ಹುರ್ಕೊಂಡ ಮೇಲೆ ಇವಾಗ ಇದಕ್ಕೆ ಸಿಮ್ ಮಾಡಿಕೊಂಡು ಒಂದು 1/4 kgಯಷ್ಟು ಕಡಲೆ ಅಥವಾ ಹುರಿಗಡಲೆ ಅಂತೀವಿ, ಕೆಲವರು ಪುಟಾಣಿ ಅಂತಾರೆ, ಇನ್ನು ಕೆಲವು ಕಡೆ ಕಡಲೆ ಪಪ್ಪು ಅಂತ ಕರಿತೀವಲ್ವಾ, ಅದನ್ನು ನೀವು ಮಿಕ್ಸಿಯಲ್ಲೇ ಪೌಡರ್ ಮಾಡ್ಕೋಬೋದು. ಒಂದು 1/4 kgಯಷ್ಟು ಕಡಲೆನ ಪುಡಿ ಮಾಡಿ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದೊಂಥರ ಸ್ಮೂತ್ ಆಗಿರುವಂತಹ ಟೆಕ್ಸ್ಚರು ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸಹ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಟೈಮಲ್ಲಿ ನೀವು ಸಿಮ್ ಮಾಡ್ಕೋಬೋದು, ಇಲ್ಲ ಸ್ಟವ್ ಆಫ್ ಮಾಡ್ಕೊಂಡು ಕೂಡ ಮಿಕ್ಸ್ ಮಾಡ್ಬೋದು. ಇದನ್ನೇನು ಹುರಿಬೇಕು ಅಂತೆಲ್ಲ ಏನಿಲ್ಲ, ಆ ಬಿಸಿಗೇ ಇದು ಸ್ವಲ್ಪ ಚೆನ್ನಾಗಿ ಬಿಸಿ ಆಗುತ್ತೆ, ಸಾಕು. ಎಲ್ಲನೂ ನೀಟಾಗಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಹುರಿದು ಒಂದು ಅರ್ಧಂಬರ್ಧ ಕ್ರಷ್ ಮಾಡ್ಕೊಂಡಿರೋಂತಹ ಕಡಲೆ ಬೀಜ ಹಾಗೆ ಸ್ವಲ್ಪ ಹುರಿಗಡಲೆ ಆ ಒಂದು ಮಿಕ್ಸ್ಚರ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಒಂದು ರೌಂಡ್ ಜಸ್ಟ್ ಮಿಕ್ಸಿಲಿ ಸುಮ್ಮನೆ ಹಾಗೆ ಆಡಿಸ್ಕೊಂಡಿರೋದು. ಆ ರೀತಿ ಸೇರಿಸೋದ್ರಿಂದ ಸ್ವಲ್ಪ ಬಾಯಿಗೆಲ್ಲಲ್ಲೇ ಸಿಗ್ತಾ ಇರುತ್ತೆ, ಮಿಕ್ಸ್ ಆಗಿರೋದು ಚೆನ್ನಾಗಿರುತ್ತೆ. ಕ್ರಷ್ ಮಾಡಿರುವಂತಹ ಕಡಲೆ ಬೀಜ ಮತ್ತು ಕಡಲೆ ಹಾಕೊಂಡ್ಮೇಲೆ ಹಾಗೆಯೇ ಸ್ವಲ್ಪ ಹುರಿಗಡಲೆನ ಸೇರಿಸ್ಕೊಳ್ತೀನಿ. ಇದು ನಾವು ತಮಟೊ ಅಥವಾ ತಂಬಿಟ್ಟು ತಿನ್ನೋವಾಗ ಬಾಯಲ್ಲಿ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಹೋಲಾಗಿ ಕೂಡ ಹಾಗೇನೂ ಸೇರಿಸ್ಕೋಬೇಕು. ಹಾಗೆಯೇ ಸ್ವಲ್ಪ ಹುರಿದು ಸಿಪ್ಪೆ ತೆಗೆದು ಈ ಥರ ಎರಡು ಭಾಗ ಮಾಡ್ಕೊಂಡಿರುವಂತಹ ಈ ಥರ ಕಡಲೆ ಬೀಜ ಅದನ್ನು ಕೂಡ ಸೇರಿಸ್ತೀನಿ. ಇದೆಲ್ಲ ಸ್ವಲ್ಪ ಧಾರಾಳವಾಗಿ ಚೆನ್ನಾಗಿ ಹಾಕಿದ್ರೆ ಆ ಉಂಡೆಗಳಲ್ಲಿ ತಿನ್ನೋವಾಗ ಚೆನ್ನಾಗಿ ಸಿಗುತ್ತೆ. ಇಲ್ಲಾಂದರೆ ಬರೀ ಹಿಟ್ಟು ಹಿಟ್ಟು ಥರ ಇದ್ದರೆ ಅಷ್ಟೊಂದೇನು ಟೇಸ್ಟಿಯಾಗಿರೋದಿಲ್ಲ. ಹಾಗೆಯೇ ಸ್ವಲ್ಪ ತುರಿದಿರೋಂತಹ ಒಣ ಕೊಬ್ಬರಿ ಸೇರಿಸ್ತೀನಿ. ಹುರ್ಕೊಂಡಿರೋಂತಹ ಬಿಳಿ ಎಳ್ಳು, ಹಾಗೆಯೇ ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ ಒಂದು 10 ಏಲಕ್ಕಿಗಳನ್ನ ಈ ಥರ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಆ ಏಲಕ್ಕಿ ಪುಡಿಯನ್ನು ಸಹ ಸೇರಿಸ್ಕೊಳ್ತೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಅದನ್ನೆಲ್ಲನೂ ಚೆನ್ನಾಗಿ ಬೆರೆಸ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ಸ್ವೀಟ್ನ ಆ್ಯಡ್ ಮಾಡೋ ಅಂಥ ಸಮಯ. ಬೆಲ್ಲನ ಪಾಕ ಮಾಡಿಕೊಂಡು ಇದಕ್ಕೆ ಸೇರಿಸ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ತಂಬಿಟ್ಟಿಗೆ ಸೇರಿಸೋದಕ್ಕೆ ಅಂತ ನಾನಿಲ್ಲಿ ನೋಡಿ 3/4 kgಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಯಾವ ಬೆಲ್ಲ ಆದರೂ ತೊಗೋಬೋದು, ಉಂಡೆ ಬೆಲ್ಲ ಅಥವಾ ಅಚ್ಚ ಬೆಲ್ಲ ಯಾವುದಾದ್ರೂ ಆಗಲಿ. ಈ ಥರ ಸ್ವಲ್ಪ ಸಣ್ಣ ಸಣ್ಣದಾಗಿ ಅದನ್ನು ಸ್ವಲ್ಪ ಕುಟ್ಟಿ ಸ್ವಲ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಇವಾಗ ಕರಗಿಸ್ಕೋಬೇಕು ನೀರು ಹಾಕಿ. ಅಂದರೆ ಇದರಲ್ಲಿ ಡಸ್ಟ್ ಪಾರ್ಟಿಕಲ್ಸ್ ಏನಾದರೂ ಇದ್ದರೆ ಸ್ವಲ್ಪ ಶೋಧಿಸ್ಕೋಬೇಕಲ್ವಾ, ಸೊ ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಅದನ್ನೊಂದು ಸ್ವಲ್ಪ ಸ್ಟವ್ ಮೇಲೆ ಹಾಗೆ ಇಟ್ಟು ಸ್ವಲ್ಪ ಬಿಸಿ ಮಾಡಿದ್ರೆ ಕರಗತ್ತೆ. ಆಮೇಲೆ ಇದನ್ನು ಶೋಧಿಸ್ಕೊಂಡು ಅದಾದಮೇಲೆ ಇದಕ್ಕೆ ಪಾಕ ತಗೋಬೇಕು. ಚೆನ್ನಾಗಿ ನೀಟಾಗಿ ತಿರುಗಿಸ್ಕೊಳ್ತಾ ಸ್ವಲ್ಪ ಕರಗಿಸ್ಕೋಬೇಕು. ಇವಾಗೇನು ಇದು ಪಾಕ ಗೀಕ ಎಲ್ಲ ಏನು ಬರೋ ಅಷ್ಟು ಅವಶ್ಯಕತೆ ಇಲ್ಲ. ಈಗ ಸದ್ಯಕ್ಕೆ ಇದನ್ನು ಶೋಧಿಸ್ಕೊಳ್ಳೋದಕ್ಕೆ ಕರಗಿಸ್ತಾ ಇರೋದು. ನೀಟಾಗಿ ಬೆಲ್ಲ ಎಲ್ಲ ಸ್ವಲ್ಪ ಕರಗೋವರೆಗೂ ಸ್ವಲ್ಪ ಬಿಸಿ ಮಾಡೋಣ. ಸಂಪೂರ್ಣವಾಗಿ ಬೆಲ್ಲ ಎಲ್ಲ ಕರಗಿದೆ. ಈಗ ಇದನ್ನು ಶೋಧಿಸ್ಕೊಳ್ಳೋಣ.
ಸ್ವಲ್ಪ ಅಗ್ಲವಾಗಿ ಉಂಡೆ ಕಟ್ಟೋದಕ್ಕೆ ಅನುಕೂಲ ಆಗುವಂಥ ಪಾತ್ರೆ, ಅದನ್ನೇ ಹಾಗೆ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಶೋಧಿಸ್ಕೊಳ್ತೀನಿ. ನಾರ್ಮಲಿ ಟೀ ಕಾಫಿ ಎಲ್ಲ ಮಾಮೂಲಿ ಶೋಧಿಸ್ಕೊಳ್ತೀವಲ್ವ, ಆ ಥರ ಇದರಲ್ಲೇ ಶೋಧಿಸ್ಕೋಬೋದು. ಏನಾದರೂ ಡಸ್ಟ್ ಪಾರ್ಟಿಕಲ್ಸ್ ಇದ್ದರೆ ಅಂತ ಅಷ್ಟೇ. ನೋಡಿ, ನೀಟಾಗಿ ಎಲ್ಲ ಬೆಲ್ಲ ಎಲ್ಲ ನೀಟಾಗಿ ಈಗ ಶೋಧಿಸ್ಕೊಂಡಿದ್ದಾಗಿದೆ. ಈಗ ಇದು ಚೆನ್ನಾಗಿ ಕುದ್ದಿದ ಮೇಲೆ ಇದು ಸ್ವಲ್ಪ ಪಾಕ ಬರಬೇಕು. ಪಾಕ ತೆಗಿಯೋ ನಿಮ್ಗೆ ನಾರ್ಮಲಿ ಗೊತ್ತಿರುತ್ತಲ್ವ, ಈ ಥರ ನಾವು ಟಚ್ ಮಾಡಿ ನೋಡಿದ್ರೆ ಅದೊಂದು ಸ್ವಲ್ಪ ಅಂಟಂಟಾಗಿ ಬರಬೇಕು. ಸ್ವಲ್ಪ ಪಾಕ, ಒಂದೆಳೆ ಎರಡೆಳೆ ಅಂತೇನಿಲ್ಲ, ನಾರ್ಮಲಾಗಿ ಸ್ವಲ್ಪ ಪಾಕ ಬಂದರೆ ಸಾಕು. ಆಮೇಲೆ ಇದಕ್ಕೆ ನಾವು ಮಿಶ್ರಣ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಕೊಂಡು ಆರಾಮ್ಸೆ ನೀಟಾಗಿ ತಂಬಿಟ್ಟನ್ನು ಮಾಡ್ಕೋಬಹುದು. ಕೆಡುತ್ತೆ ಅನ್ನೋದೆಲ್ಲ ಏನೂ ಟೆನ್ಷನ್ ಇಲ್ಲ. ಪಾಕ ಹೇಗೆ ಬಂದ್ರೂ ಇದು ನಡೆಯುತ್ತೆ, ಏನು ಅಷ್ಟು ಅದೇನು ಕೆಡೋದಿಲ್ಲ. ಬಟ್ ಏನಂದರೆ ತುಂಬ ಗಟ್ಟಿ ಪಾಕ ಮಾಡ್ಕೋಬಾರ್ದು. ತುಂಬ ಗಟ್ಟಿ ಪಾಕ ಮಾಡಿಕೊಂಡ್ರೆ ತುಂಬ ಹಾರ್ಡ್ ಆಗಿಬಿಡುತ್ತೆ ತಂಬಿಟ್ಟು, ಸಾಫ್ಟ್ನೆಸ್ ಬರೋದಿಲ್ಲ. ಆಮೇಲೆ ನಾವು ಅದನ್ನು ಚಚ್ಕೊಂಡು ತಿನ್ನಬೇಕಾಗುತ್ತೆ. ಪಾಕ ನೋಡಿ ತುಂಬ ಚೆನ್ನಾಗಿ ಕುದೀತಾ ಇದೆ. ಈಗ ಇದು ಒಂದೆಳೆ ಅಥವಾ ಪಾಕ ಬಂದಿದೆಯಾ ನೋಡೋಕ್ಕೆ ನೋಡಿ, ಈ ಥರ ಮಾಡಿದ್ರೆ ಈ ಥರ ಸ್ವಲ್ಪ ಉದ್ದ ಉದ್ದ ಎಳೆ ಥರ ಸ್ವಲ್ಪ ಸ್ವಲ್ಪ ಅಂಟ್ಕೊತಾ ಇದೆ. ಇಷ್ಟಾದ್ರೇ ಸಾಕು. ಈಗ ಸ್ವಲ್ಪ ಸಿಮ್ ಮಾಡಿಕೊಂಡು ನಾವು ಮಾಡಿಟ್ಕೊಂಡಿದ್ದೀವಲ್ವ ಪೌಡರ್ ಮಿಕ್ಸ್ಚರು, ಹಿಟ್ಟುಗಳು, ಕಡಲೆ ಬೀಜ ಎಲ್ಲ ಹಾಕಿದ್ದೀವಲ್ವ, ಅದನ್ನು ಇದಕ್ಕೆ ಸೇರಿಸ್ತಾ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ಪಾಕನೇ ಹಿಟ್ಟೊಳಗೆ ಹಾಕಿ ಕೂಡ ನೀವು ಉಂಡೆ ಕಟ್ಕೋಬಹುದು. ಇಲ್ಲಾಂದರೆ ಈ ಥರ ಪಾಕದೊಳಗಡೆ ಹಿಟ್ಟನ್ನ ಹಾಕಿ ನೀಟಾಗಿ ಬಿಸಿ ಇರೋವಾಗೇನೆ ಈ ಥರ ಮಾಡಿಕೊಂಡು ಎಲ್ಲ ಕಲಿಸ್ಕೊಂಡು ಹಾಕಿ ಕೂಡ ಉಂಡೆ ಕಟ್ಕೋಬಹುದು. ಹೇಗಾದರೂ ಮಾಡ್ಕೋಬೋದು. ನೀಟಾಗಿ ಈ ಥರ ಎಲ್ಲನೂ ಸ್ವಲ್ಪ ಸ್ವಲ್ಪ ಬಿಸಿ ಇರೋವಾಗಲೇ ಬೇಗ ಬೇಗ ಇದನ್ನು ಕಲಿಸ್ಕೊಂಡು ಬೇಗ ಉಂಡೆ ಕಟ್ಕೊಂಬಿಡ್ಬೇಕು. ನೀಟಾಗೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗೆಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದೆ. ಇನ್ನು ಸ್ವಲ್ಪ ಬಿಸಿಯಾಗಿದೆ. ಸ್ವಲ್ಪ ಕೈಯಲ್ಲಿ ನೀವು ತಣ್ಣೀರನ್ನ ಎತ್ಕೊಂಡು ಎತ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ತಗೊಳ್ತಾ ನೀಟಾಗಿ ಕೈಯಲ್ಲಿ ನಿಮಗೆ ಯಾವ ಸೈಜ್ ಬೇಕು, ಎಷ್ಟು ದಪ್ಪ ಬೇಕು ನೋಡಿಕೊಂಡು ಅಷ್ಟು ದಪ್ಪ ಉಂಡೆ ಮಾಡ್ಕೋಬೋದು. ನಾವು ಕಡಲೆ ಬೀಜ, ಕಡಲೆ, ಕೊಬ್ಬರಿ, ಎಳ್ಳು ಎಲ್ಲ ನೋಡಿ ಯಥೇಚ್ಛವಾಗಿ ಚೆನ್ನಾಗಿ ಹಾಕಿರೋದ್ರಿಂದ ನೋಡೋಕೆ ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಾಂದರೆ ಬರೀ ಹಿಟ್ಟು ಹಿಟ್ಟು ಥರ ಆಗಿಬಿಡುತ್ತೆ. ಎಲ್ಲ ಹಿಟ್ಟನ್ನು ಈ ಥರ ಒಂದು ಸ್ವಲ್ಪ ಸ್ವಲ್ಪ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಉಂಡೆ ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ತುಂಬಾ ರುಚಿಕರವಾಗಿರುವಂತಹ ಸರಳವಾದಂತಹ ವಿಧಾನದಲ್ಲಿ ತಂಬಿಟ್ಟು ಈಗ ರೆಡಿಯಾಗಿದೆ. ನೀವು ಕೂಡ ಈ ಶಿವರಾತ್ರಿ ಹಬ್ಬಕ್ಕೆ ಈ ರೀತಿ ಸರಳವಾದ ವಿಧಾನದಲ್ಲಿ ಸುಲಭವಾಗಿ ರುಚಿ ಕೆಡದೆ ಇರೋ ಹಾಗೆ ತಂಬಿಟ್ಟನ್ನು ಮಾಡ್ಕೊಳ್ಳಿ. ಶಿವನಿಗೆ ನೈವೇದ್ಯವನ್ನು ಮಾಡಿ ಶಿವರಾತ್ರಿಯನ್ನು ಸಂಭ್ರಮದಿಂದ ಆಚರಣೆ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಆದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.